ನಮಸ್ತೆ. yajamaana serial ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಝಾನ್ಸಿ ಪಲ್ಲವಿಗೆ, ಅಯ್ಯೋ ನನ್ಗೆ ಅದೃಷ್ಟ ಇಲ್ಲ ಬಿಡು, ಇವತ್ತು ಎಷ್ಟು ವಿಶೇಷವಾದ ದಿನ, ಇವತ್ತು ಗಂಡನ ಪಾದ ಪೂಜೆ ಮಾಡಿ ಆಶೀರ್ವಾದ ತಗೋಬೇಕಿತ್ತು, ಆದರೆ ಆ ಅದೃಷ್ಟ ನನಗಿಲ್ಲ ಬಿಡು ಅಂತ ಹೇಳಿಬಿಟ್ಟು ಹೋಗ್ತಾಳೆ. ಅದಾದಮೇಲೆ ಪಲ್ಲವಿಗೆ ಸ್ವಲ್ಪ ಡೌಟ್ ಬರುತ್ತೆ, ಆದ್ರೂ ಸುಮ್ಮನೆ ಆಗ್ತಾಳೆ. ಅಷ್ಟರೊಳಗಡೆ ರಾಘು ಒಳಗಡೆ ಬರ್ತಾ ಇರ್ತಾನೆ. ಆವಾಗ ಗಣಪ, ಏನೋ ರಾಘು ಇದು ಒಳ್ಳೆ ಕಳ್ಳಬೇಕು ಬರೋ ಥರ ಒಂದೊಂದೇ ಹೆಜ್ಜೆ ಇಟ್ಕೊಂಡು ಬರ್ತಾ ಇದೀಯಾ ಅಂತ ಹೇಳಿದ್ದಕ್ಕೆ, ಹಾಗೇನಿಲ್ಲ ದೊಡ್ಡಪ್ಪ ಸುಮ್ಮನೆ ಅಂತ ಹೇಳ್ತಾನೆ. ಅದಕ್ಕೆ, ಓ ಏನಿದು ಇವತ್ತು ಲುಂಗಿ ಉಟ್ಕೊಬಿಟ್ಟಿದ್ಯಾ? ಲುಂಗಿ ಉಟ್ಕೊಳ್ಳೋದು ಹಾಗಲ್ಲ ಕಣೋ, ನೀನು ಹೇಗೇಗೋ ಲುಂಗಿ ಉಟ್ಕೊಂಡು ಅದನ್ನು ನಡೆಯೋಕ್ಕಾಗ್ದೇ ಒದ್ದಾಡ್ತಾ ಇದೀಯ, ಇರು ನಾನು ಹೇಳ್ಕೊಡ್ತೀನಿ, ಈ ಥರ ಪಾದ ಮುಚ್ಕೊಳ್ಳೋ ಥರ ಅಲ್ಲ ಲುಂಗಿ ಉಟ್ಕೊಳ್ಳೋದು ಅಂತ ಹೇಳಿದ್ದಕ್ಕೆ, ಇಲ್ಲ ದೊಡ್ಡಪ್ಪ ನಾನೇ ಪ್ರಾಕ್ಟೀಸ್ ಮಾಡ್ಕೊಡ್ತೀನಿ, ನಾನು ಸರಿ ಮಾಡ್ಕೊತೀನಿ ಅಂತ ಹೇಳ್ತಾನೆ. ಸರಿನಪ್ಪ ಆಯಿತು ಅಂತ ಗಣಪ ಹೇಳಿ ಇರ್ತಾನೆ. ರಾಘು ಸರಿ ಅಂತ ಒಳಗಡೆ ಹೋಗ್ತಾ ಇರ್ತಾನೆ. ಅಷ್ಟರೊಳಗಡೆ ಪಲ್ಲವಿಗೆ ಝಾನ್ಸಿ ಮಾತಾಡಿದ್ದು ನೆನಪಾಗತ್ತೆ. ನನಗೆ ಆ ಅದೃಷ್ಟ ಇಲ್ಲ ಬಿಡು, ಯಾರು ಇವತ್ತು ಗಂಡನ ಪಾದ ಪೂಜೆ ಮಾಡಿ ಆಶೀರ್ವಾದ ತೊಗೊತಾರೋ ಅವ್ರ ಆಯಸ್ಸು ಗಟ್ಟಿಯಾಗಿರುತ್ತಂತೆ ಅಂತ ಹೇಳಿ ಕೈ ತೋರಿಸಿರ್ತಾಳೆ. ಅದು ನೆನಪಾಗುತ್ತೆ. ಅವಳ ಕೈಗೆ ಅರಿಶಿನ ಮೆತ್ಕೊಂಡಿರುತ್ತೆ. ಅದು ಅವಳಿಗೆ ಸಡನ್ನಾಗಿ ನೆನಪಾಗಿ, ಅಣ್ಣ ನಿಂತ್ಕೋ, ಲುಂಗಿನ ಮೇಲೆತ್ತಿ ನಿನ್ನ ಪಾದಗಳನ್ನು ತೋರಿಸು ಅಂತ ಕೇಳ್ತಾಳೆ. ಅದಕ್ಕೆ ರಾಘು ಯಾಕೆ ಪಲ್ಲವಿ ಅಂತ ಹೇಳಿದ್ದಕ್ಕೆ ತೋರ್ಸೋಣ ಅಂತ ಹೇಳ್ತಾಳೆ. ಅದಕ್ಕೆ ಸರಿ ಆಯಿತು ಅಂತ ಅಂದ್ಬಿಟ್ಟು ಲುಂಗಿನ ಸ್ವಲ್ಪ ಮುಂದೆ ಮಾಡ್ತಾನೆ. ಅದಕ್ಕೆ ಹಾಗಲ್ಲ ಅಣ್ಣ, ನೀನು ಲುಂಗಿನ ಮೇಲೆತ್ತಿ ನಿನ್ನ ಪಾದನ ತೋರಿಸು ಅಂತ ಹೇಳಿದೆ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಅಂತ ಚೇರ್ ಮೇಲೆ ಕೂತ್ಕೊಂಡು ಇಡೀ ಕಾಲನ್ನೇ ಎತ್ತುತ್ತಾನೆ. ಅದಕ್ಕೆ ಅಣ್ಣ ನಾನು I am serious ಆಗಿ ಹೇಳ್ತಾ ಇದ್ದೀನಿ, ನೀನು ಆದಷ್ಟು ನಾನು ಹೇಳ್ದಂಗೆ ಮಾಡು, ನೀನು ಲುಂಗಿನ ಮೇಲೆ ಎತ್ತು ನಾನು ನಿನ್ನ ಪಾದಗಳನ್ನ ನೋಡಬೇಕು ಅಂತ ಹೇಳಿದ್ದಕ್ಕೆ ರಾಘು ಒಂಥರ ಮಾಡ್ತಾ ಇರ್ತಾನೆ. ಅದಕ್ಕೆ ಪಲ್ಲವಿ, ಅಣ್ಣ ಇರು ನಾನೇ ನೋಡ್ತೀನಿ, ನಿನ್ಗೆ ಈ ಥರ ಹೇಳಿದ್ರೆ ಅರ್ಥ ಆಗಲ್ಲ ಅಲ್ವಾ ಅಂತ ಅಂದ್ಬಿಟ್ಟು ಅವನದು ಪಂಚೆನ ಎತ್ತುತ್ತಾಳೆ. ಆವಾಗ ಅವಳ ಕಾಲ್ಗೆ ಪೂಜೆ ಆಗಿರುತ್ತೆ. ಅದನ್ನು ನೋಡಿ ಅವಳು ಶಾಕ್ ಆಗ್ತಾಳೆ. ಅಣ್ಣ ಏದ ಅಣ್ಣ ಇದು ಅಂತ ಹೇಳಿದ್ದಕ್ಕೆ ಅಜ್ಜಿ, ಯಾಕೆ ಪಲ್ಲವಿ ಈ ಥರ ಅವನಿಗೆ ಪ್ರಶ್ನೆ ಮಾಡ್ತಾ ಇದೀಯ ಅಂತ ಕೇಳಿದ್ದಕ್ಕೆ ಅಜ್ಜಿ ಆ ಝಾನ್ಸಿ ಕೈಯಲ್ಲಿ ಅಣ್ಣ ಪೂಜೆ ಮಾಡಿಸ್ಕೊಂಡಿದ್ದಾನೆ ಅಂತ ಹೇಳಿದ್ದಕ್ಕೆ ಎಲ್ರೂ ಶಾಕ್ ಆಗ್ತಾರೆ. ಏನಣ್ಣ ಇದು, ನಾನು ಇಷ್ಟೆಲ್ಲ ಸ್ಟ್ರಿಕ್ಟಾಗಿ ಹೇಳಿದ್ರು ನೀನು ಝಾನ್ಸಿ ಕೈಯಿಂದ ಪೂಜೆ ಮಾಡಿಸ್ಕೊಂಡಿದೀಯಾ ಅಂತ ಹೇಳಿದ್ದಕ್ಕೆ, ಇಲ್ಲ ಪಲ್ಲವಿ, ಅದು ನಾನು ಬೇಕು ಅಂತ ಮಾಡಿಸ್ಕೊಳ್ಳಿಲ್ಲ, ನಾನು ಫ್ಯಾನ್ ರಿಪೇರಿ ಮಾಡೋಣ ಅಂತ ಮೇಲೆತ್ತಿದ್ದೆ, ಅವರು ಅಷ್ಟರೊಳಗಡೆ ಬಂದು ಆ ಸ್ಟೂಲನ್ನ ಎಳೆದ್ಬಿಟ್ರು. ನಾನು ಹೆಲ್ಪ್ಲೆಸ್ ಆಗಿದ್ದಾಗ ಅವರು ನನ್ನ ಹಿಂಸೆ ಕೊಟ್ಟು ನನಗೆ ಪಾದ ಪೂಜೆ ಮಾಡಿದರು, ಇದಕ್ಕೂ ನನಗೂ ಯಾವ ಸಂಬಂಧನೂ ಇಲ್ಲ ಅಂತ ಹೇಳಿದ್ದಕ್ಕೆ ಗಣಪ ಕೂಡ, ಹೌದಮ್ಮ ಗಣಪ ರಾಘು ತಾನೇ ಏನು ಮಾಡ್ತಾನೆ, ನಾವು ಅಷ್ಟು ಜನ ಇದ್ರೂ ಅವಳ ಹಠಮಾರಿತನಕ್ಕೆ ನಾವು ಸೋಲೇಬೇಕಾಗತ್ತೆ, ಅಂಥದ್ರಲ್ಲಿ ಅವನೊಬ್ಬನೇ ಏನು ಮಾಡೋಕ್ಕಾಗತ್ತೆ ಬಿಡು ಅಂತ ಹೇಳಿದ್ದಕ್ಕೆ ಪಲ್ಲವಿ, ಅವಳನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ, ಅಲ್ಲಿ ಹೋಗಿ ನಾನು ನನ್ನ ಗಂಡನ ಮನೆಯಲ್ಲಿ ಅವಮಾನ ಅನುಭವಿಸ್ಕೊಂಡು ನನ್ನ ಗಂಡನ ಪಾದ ಪೂಜೆ ಮಾಡೋಕ್ಕಾಗ್ದೇ ಬಂದಿದ್ದೀನಿ, ಅಂಥದ್ರಲ್ಲಿ ಅವಳ ಕೈಯಲ್ಲಿ ನೀನು ಪಾದ ಪೂಜೆ ಮಾಡಿಸ್ಕೊಂಡಿದ್ದೀಯಾ, ಅವಳನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಅಂತ ಹೇಳಿದ್ದಕ್ಕೆ ಅವರಮ್ಮ ಕೂಡ, ಹೌದು ನಾವು ಮಾತ್ರ ಅವಳನ್ನು ಸುಮ್ಮನೆ ಬಿಡಬಾರ್ದು, ಸುಮ್ಮನೆ ಬಿಟ್ಟರೆ ನಮ್ಮ ಮನೆಯೇ ಉರಿದು ಮುಕ್ಬಿಡ್ತಾಳೆ ಅವಳು ಅಂತ ಹೇಳ್ತಾರೆ.
ಅಣ್ಣ ಇವತ್ತು ಲಾಯರ್ ಬರ್ತಾರೆ, ನೀನು ಎಲ್ಲೂ ಹೋಗ್ಕೂಡ್ದು ಅಂತ ರಾಘುಗೆ ಹೇಳ್ತಾಳೆ ಪಲ್ಲವಿ. ಮತ್ತೆ ನಾಗಾರ್ಜುನ್ ಇಬ್ರು ಮಾತಾಡ್ತಾ ಕೂತಿರ್ತಾರೆ. ಅಲ್ಲಿಗೆ ಪ್ರಣವ್ ಬಂದು, ಮಾಮ್ ಇವತ್ತು ಗುಡ್ ನ್ಯೂಸ್ ಇದೆ ಅಂತ ಹೇಳಿದ್ದಕ್ಕೆ, ಹೌದು ಪ್ರಣವ್ ನನಗೆ ಗೊತ್ತಿದೆ ಅದು ಅಂತ ಹೇಳ್ತಾಳೆ. ಅದಕ್ಕೆ ಮಾಮ್ ಇವತ್ತು ಝಾನ್ಸಿ ಮನೆಗೆ ಆ ಲಾಯರು ನೋಟಿಸ್ ತಗೊಂಡು ಹೋಗ್ತಾ ಇದ್ದಾರೆ, ಡಿವೋರ್ಸ್ ನೋಟಿಸ್ನ ಅಂತ ಹೇಳಿದ್ದಕ್ಕೆ, ಹೌದು ಪ್ರಣವ್ ಅದು ನನಗೆ ಗೊತ್ತಿದೆ, ನಾನು ಬಿಟ್ಟು ಬಾಣ ಆ ಥರ ಇದೆ, ಇನ್ನು ಮುಂದೆ ನಾವು ಕೇಳೋದೆಲ್ಲ ಗುಡ್ ನ್ಯೂಸೇ ಆಗಿರುತ್ತೆ ಅಂತ ಹೇಳಿದ್ದಕ್ಕೆ ನಾಗಾರ್ಜುನ್ ಈ ಕಡೆ ಫೋನಲ್ಲಿ ಮಾತಾಡೋ ಥರ, ಇಲ್ಲ ಅದು ನೀವು ಅಂದ್ಕೊಂಡಿರೋದಷ್ಟೇ, ಭ್ರಮೆ ಅಷ್ಟೇ, ನೀವು ಅಂದ್ಕೊಂಡ ತಕ್ಷಣ ಕೆಲಸ ಆಗುತ್ತೆ ಅಂತ ಮಾತ್ರ ಅಂತ ಅಂದ್ಕೊಬೇಡಿ ಅಂತ ಹೇಳಿದ್ದಕ್ಕೆ, ಏನು ನಾಗಾರ್ಜುನ್ ಏನಂತ ಹೇಳ್ತಾ ಇದೀಯ ಅಂತ ಹೇಳಿದ್ದಕ್ಕೆ, ಇಲ್ಲ ತುಳಸಿ ನಾನು ಫೋನಲ್ಲಿ ಮಾತಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ಅವರಿಬ್ಬರು ಪ್ರಣವ್ ಮತ್ತು ತುಳಸಿ ಇಬ್ಬರೂ ಮಾತಾಡೋಕ್ಕೆ ಶುರು ಮಾಡ್ತಾರೆ. ನಾನು ಬಿಟ್ಟು ಬಾಣ ಆ ಥರ ಇದೆ, ಇನ್ನು ಮುಂದೆ ಇದೆಲ್ಲ ಆಗೋದೇನೆ, ಇವಾಗ ನೋಟಿಸ್ ತೊಗೊಂಡು ಹೋಗಿದ್ದಾರೆ, ಇನ್ನು ಮುಂದೆ ಪ್ರೋಸೆಸ್ ಶುರುವಾಗುತ್ತೆ, ಯಾವುದೇ ಕಾರಣಕ್ಕೂ ಲೀಗಲ್ ಆಗಿ ಆಟಗಳು ಶುರುವಾಗೇ ಆಗುತ್ತೆ, ಅವಳಿಗೆ ಮತ್ತು ರಾಘುಗೆ ಡಿವೋರ್ಸ್ ಆಗೋದಂತೂ ಖಂಡಿತ ಅಂತ ತುಳಸಿ ಹೇಳ್ತಾಳೆ. ಅದಕ್ಕೆ ಅವಳನ್ನೇನು ದಡ್ಡಿ ಅಂತ ಅಂದ್ಕೊಂಡಿದ್ದೀರಾ, ಅವಳು ಇದ್ದಾಳೆ, ನೀವು ಚಾಪೆ ಕೆಳಗಡೆ ನುಗ್ಗಿದ್ರೆ ಅವಳು ರಂಗೋಲಿ ಕೆಳಗಡೆನೇ ನುಗ್ತಾಳೆ ಅನ್ನೋದನ್ನ ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗತ್ತೆ ಅಂತ ಹೇಳಿದ್ದಕ್ಕೆ ನಾಗಾರ್ಜುನ್ಗೆ ತುಳಸಿ ಬೈತಾಳೆ. ನಿನಗೆ ಆ ಥರ ಏನಾದ್ರು ಮಾತಾಡಬೇಕು ಅಂತ ಇದ್ದರೆ ಆ ಕಡೆ ಹೋಗಿ ಮಾತಾಡು ಅಂತ ಹೇಳಿದ್ದಕ್ಕೆ ತುಳಸಿ, ನಾನು ಫೋನಲ್ಲಿ ಮಾತಾಡ್ತಾ ಇದ್ದೀನಿ, ನನಗೆ ಬೇಕಾಗಿರೋರ್ಗೊಬ್ರಿಗೆ ಸಜೆಷನ್ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ದಕ್ಕೆ, ನೀನು ಏನೇ ಸಜೆಷನ್ ಕೊಡೋದಿದ್ರು ಆ ಕಡೆ ಹೋಗಿ ಕೊಡು, ಇಲ್ಲಿ ಕೊಡಬೇಡ ನೀನು, ನನಗೆ ಮೊದಲೇ ತಲೆ ಕೆಟ್ಟಿದೆ, ಇನ್ನೂ ತಲೆ ಕೆಡಿಸ್ಬೇಡ ಅಂತ ಬೈತಾಳೆ. ಮನೆಗೆ ಬರ್ತಾರೆ. ಅದಕ್ಕೆ ಗಣಪ, ಎಲ್ಲರೂ ಹಾಲಿಗೆ ಬನ್ನಿ, ಲಾಯರ್ ಬಂದಿದ್ದಾರೆ, ಬನ್ನಿ ಪಲ್ಲವಿ, ಸಂಗೀತ, ಲಲಿತಾ ಅಂತ ಅಂದ್ಬಿಟ್ಟು ಕರೀತಾನೆ. ಅವಾಗ ಎಲ್ಲರೂ ಹಾಲಿಗೆ ಬರ್ತಾರೆ. ಕೂತ್ಕೊಳ್ಳಿ ಅಂತ ಹೇಳಿದ್ದಕ್ಕೆ ಪಲ್ಲವಿ ಬಂದು ನಮಸ್ತೆ ಸರ್ ಅಂತ ಹೇಳಿ ಕೂತ್ಕೊಳ್ಳಿ ಸರ್ ಅಂತ ಹೇಳ್ತಾಳೆ. ಆವಾಗ ಲಾಯರಲ್ಲಿ ಕೂತ್ಕೋತಾರೆ. ಯಾರು ಇಲ್ಲಿ ರಾಘು ಅಂತ ಅಂದರೆ ಯಾರಿಗೆ ಡಿವೋರ್ಸ್ ಬೇಕಾಗಿರೋದು ಅಂತ ಹೇಳಿದ್ದಕ್ಕೆ, ಇವನೇ ನಮ್ಮ ಅಣ್ಣ, ಇವನಿಗೇನೆ ಡಿವೋರ್ಸ್ ಆಗಬೇಕಾಗಿರೋದು ಅಂತ ಪಲ್ಲವಿ ಹೇಳ್ತಾಳೆ. ಸರಿ ಸರ್ ಆಯಿತು, ಇಲ್ಲಿ ಇವಾಗ ನಿಮ್ಮ ಸೈನ್ ತೊಗೊಂಡು ನಾನು ನೋಟಿಸ್ನ ಕಳಿಸೋದಕ್ಕೆ ಅಂತ ಬಂದಿದ್ದೀನಿ, ನೋಟಿಸಲ್ಲಿ ಏನೆಲ್ಲ ಬರೆದಿದ್ದೀವಿ ಅಂತ ಅಂದ್ಬಿಟ್ಟು ನಾನು ಒಂದ್ಸಲ ಓದ್ತೀನಿ, ಅದನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ, ಅದರಲ್ಲಿ ಏನಾದ್ರು ಸೇರಿಸ್ಬೇಕು ಅಂತ ಅಂದರೆ ನೀವು ಹೇಳಿದ್ರೆ ನಾನು ಸೇರಿಸ್ತೀನಿ, ಯಾಕೆ ಅಂತ ಅಂದರೆ ಡಿವೋರ್ಸ್ ಬೇಗ ಆಗಬೇಕಲ್ಲ, ಏನೆಲ್ಲ ಸೇರಿಸ್ಬೇಕು ಅಂತ ಗೊತ್ತಾದರೆ ಒಂದೇ ಸಲ ನೋಟಿಸ್ ಕೊಡ್ಬೋದಲ್ಲ, ಅದಕ್ಕೆ ಅಂತ ಹೇಳಿಬಿಟ್ಟು ನೋಟಿಸ್ನ ಓದ್ತಾ ಇರ್ತಾನೆ. ಅದರಲ್ಲಿ ನಾನು ಝಾನ್ಸಿ ಅನ್ನೋ ಹುಡುಗಿನ ಮದುವೆ ಆಗಿದ್ದು, ಅವಳು ಶ್ರೀಮಂತ ಮನೆ ಹುಡುಗಿ ಆಗಿರ್ತಾಳೆ, ಈ ಮನೆಗೆ ಹೊಂದಿಕೊಳ್ಳಲು ಕಷ್ಟ ಸಾಧ್ಯವಾಗಿರುತ್ತದೆ, ಯಾಕೆ ಅಂತಂದರೆ ನಮ್ಮದು ಮಿಡಿಲ್ ಕ್ಲಾಸ್ ಫ್ಯಾಮಿಲಿ, ಅದರ ಜೊತೆಗೆ ತುಂಬು ಕುಟುಂಬದ ಒಬ್ಬನೇ ಮಗ ನಾನಾಗಿದ್ದು ಮನೆಯ ಕುಟುಂಬದ ಜವಾಬ್ದಾರಿ ಎಲ್ಲ ನನ್ನ ಮೇಲಿರುತ್ತದೆ. ಹೀಗೆ ಮದುವೆ ಆಗಿದ್ದರೂ ಸಹ ಇನ್ನೂ ನಮ್ಮ ಸಂಸಾರ ಶುರುವಾಗಿರುವುದಿಲ್ಲ ಅಂತ ಅದರಲ್ಲಿ ನೋಟಿಸಲ್ಲಿ ಇರೋದನ್ನ ಓದ್ತಾನೆ. ಅದಕ್ಕೆ ಈತ ಇಲ್ಲ ಇಲ್ಲ ಅವರು ಈ ಮನೆಗೆ ತುಂಬಾನೇ ಹೊಂದ್ಕೊಂಡಿದ್ದಾರೆ, ಆ ಥರ ಎಲ್ಲ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಅವರಮ್ಮ ಬೈದು, ಎಲ್ಲಿ ದೊಡ್ಡವ್ರು ಮಾತಾಡ್ತಾ ಇರ್ಬೇಕಾದ್ರೆ ನೀನು ಮಧ್ಯದಲ್ಲಿ ಬಾಯ್ ಹಾಕ್ಬೇಡ, ಹೋಗಿ ಒಳಗೆ ಹೋಗಿ ಅಂತ ಬೈತಾರೆ. ಅದಕ್ಕೆ ಸಂಗೀತ ಒಳಗಡೆ ಬರ್ತಾಳೆ. ಇಲ್ಲಿ ಝಾನ್ಸಿ ಮಜ್ಜಿಗೆನ ರೆಡಿ ಮಾಡ್ತಾ ಇರ್ತಾಳೆ, ಮಜ್ಜಿಗೆ ಚೆನ್ನಾಗಾಗಿರುತ್ತೆ. ಅದಕ್ಕೆ ವಾವ್ ಝಾನ್ಸಿ, ಎಷ್ಟೆಲ್ಲ ಕೆಲಸ ಮಾಡೋದು ಕಲ್ತ್ಬಿಟ್ಟಿದ್ಯಾ ನೀನು ಅಂತ ಅಂದ್ಬಿಟ್ಟು ಅವಳೇ ಅವಳಿಗೆ ಹೊಗಳುತ್ತಾ ಇರ್ತಾಳೆ.
ಅಷ್ಟರೊಳಗಡೆ ಸಂಗೀತ ಅಲ್ಲಿಗೆ ಬಂದು ಏನದಕ್ಕೆ ಮಾಡ್ತಾ ಇದ್ದೀರಾ ನೀವು ಅಂತ ಕೇಳಿದ್ದಕ್ಕೆ, ಅದು ಸಂಗೀತ ಲಾಯರ್ ಬಂದಿದ್ದಾರಲ್ಲ ಮನೆಗೆ, ಅವ್ರಿಗೋಸ್ಕರ ಮಜ್ಜಿಗೆ ರೆಡಿ ಮಾಡ್ತಾ ಇದ್ದೆ ಅಂತ ಹೇಳಿದ್ದಕ್ಕೆ ಅಲ್ಲಿ ಹೊತ್ಕೊಂಡು ಉರಿತಾ ಇದೆ. ನೀವೇನದಕ್ಕೆ ನೀವು ಅಲ್ಲಿ ಅರಮನೆಗೆ ಬೆಂಕಿ ಬಿದ್ದಿದ್ರೆ ರಾಜ ಮಾತ್ರ ಪಿಟೀಲ್ ಬಾರಿಸ್ತಾ ಇದ್ನಂತೆ, ಹಾಗಾಯಿತು ನಿಮ್ಮ ಕತೆ. ನಿಮ್ಮನ್ನು ಇಲ್ಲಿ ಡೈರೆಕ್ಟಾಗಿ ನೋಡ್ತಾ ಇದ್ದೀನಿ, ನೀವೇನು ಅದಕ್ಕೆ ನನಗೂ ಅದಕ್ಕೂ ಸಂಬಂಧನೇ ಇಲ್ಲ ಅನ್ನೋ ಹಂಗಿದ್ದೀರಾ. ಅಲ್ಲಿ ಅವರು ಲಾಯರ್ ಬಂದಿರೋದು ಸಿಗ್ನೇಚರ್ನ ತೊಗೊಂಡು ನಿಮಗೆ ನೋಟಿಸ್ ಕೊಟ್ಟು ಮತ್ತೆ ಡಿವೋರ್ಸ್ ಮಾಡಿಸ್ಬೇಕು ಅಂತ, ಅಂಥದ್ರಲ್ಲಿ ನೀವು ಏನೂ ಹಾಗೇ ಇಲ್ಲ, ನನಗೂ ಅದಕ್ಕೂ ಸಂಬಂಧನೇ ಇಲ್ಲ ಅನ್ನೋ ಥರ ಇದ್ದೀರಲ್ಲ, ಹೇಗದಕ್ಕೆ ಅಂತ ಹೇಳಿದ್ದಕ್ಕೆ ಹಾಗೆ ಸಂಗೀತ ಅದು ಆ ದೇವರೇನೆ ನಮ್ಮಿಬ್ರು ಒಂದು ಮಾಡಿದ್ದಾನೆ. ನಿನ್ನೆ ತಾನೇ ನಾನು ಪೂಜೆ ಮಾಡಿ ಆಶೀರ್ವಾದ ತೊಗೊಂಡಿದ್ದೀನಿ, ಭೀಮನ ಅಮಾವಾಸ್ಯೆ ಮಾಡಿ ಅವ್ರ ಹತ್ರ ಆಶೀರ್ವಾದ ತೊಗೊಂಡಿದ್ದೀನಿ, ನಮ್ಮಿಬ್ಬರು ಸಂಬಂಧ ಗಟ್ಟಿಯಾಗಿರುತ್ತೆ ಅಂತ. ಅಂದಮೇಲೆ ಅದನ್ನು ದೂರ ಮಾಡೋದು ಹೇಗೆ? ಈಗ ಡಿವೋರ್ಸ್ ಆಗಬೇಕು ಅಂತಂದರೆ ನನ್ನ ಒಪ್ಪಿಗೆನೂ ಬೇಕು ತಾನೇ, ಅವ್ರ ಒಪ್ಪಿಗೆ ಒಬ್ರದೇ ಆಗಲ್ಲ ಅಲ್ವಾ? ನನ್ನ ಸಿಗ್ನೇಚರ್ ಇಲ್ದೇ ಡಿವೋರ್ಸ್ ಹೇಗಾಗುತ್ತೆ? ನೀನು ತಲೆ ಕೆಡಿಸ್ಕೋಬೇಡ ಅಂತ ಹೇಳಿದ್ದಕ್ಕೆ, ಹೌದು ಅದಕ್ಕೆ ನೀವು ಹೇಳೋದೇನೋ ನಿಜ ಲೀಗಲಿ, ಆದರೆ ಅದು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ನನಗಂತೂ ಒಂದು ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ, ನೀನು ಜಾಸ್ತಿ ತಲೆ ಕೆಡಿಸ್ಕೋಬೇಡ ಸಂಗೀತ, ಬಾ ಹೋಗಿ ಮಜ್ಜಿಗೆ ಕೊಡೋಣ ಅಂತ ಹಾಲಿಗೆ ಬರ್ತಾರೆ. ಅಷ್ಟರೊಳಗಡೆ ಲಾಯರು ಈ ಥರ ಲಾಯರು ಎಲ್ಲ ಥರದ ನೋಟಿಸಲ್ಲಿ ಏನೇನು ಇದೆ ಎಲ್ಲದನ್ನು ಓದಿದ ಮೇಲೆ ಇದೆಲ್ಲ ಕರೆಕ್ಟಾಗಿದೆಯಾ, ಇದರಲ್ಲಿ ಏನಾದ್ರು ಚೇಂಜಸ್ ಮಾಡಬೇಕಾ ಅಂತ ಕೇಳಿದ್ದಕ್ಕೆ ಗಣಪ, ಇಲ್ಲ ಎಲ್ಲ ಪರ್ಫೆಕ್ಟ್ ಆಗಿದೆ, ಏನು ಚೇಂಜಸ್ ಮಾಡೋದು ಬೇಕಾಗಿಲ್ಲ, ಅದಕ್ಕೆ ಏನು ಸೇರಿಸೋದು ಬೇಕಾಗಿಲ್ಲ ಅಂತ ಹೇಳಿದ್ದಕ್ಕೆ ಸರಿ ಆಯಿತು, ಇವಾಗ ರಾಘು ಅವರೇ ನೀವು ಈ ವಕಾಲತ್ ಫಾರ್ಮ್ಗೆ ಒಂದು ಸೈನ್ ಮಾಡಿಬಿಡಿ, ಆದಷ್ಟು ಬೇಗ ಡಿವೋರ್ಸ್ ಆಗುತ್ತೆ, ನಾನು ನೋಟಿಸ್ ಕಳಿಸ್ಬೇಕು ಅಂತ ಹೇಳ್ತಾ ಇರ್ತಾನೆ. ಹೊರಗಡೆ ಅಲ್ಲಿಗೆ ಝಾನ್ಸಿ ಬಂದು ತಗೊಳ್ಳಿ ಸರ್ ಮಜ್ಜಿಗೆನ ಅಂತ ಅಂದ್ಬಿಟ್ಟು ಮಜ್ಜಿಗೆನ ಕೊಡ್ತಾಳೆ. ಅವಾಗ ಇವ್ರು ಯಾರು ಅಂತ ಕೇಳಿದ್ದಕ್ಕೆ ಗಣಪ, ಇವಳೇನೆ ಝಾನ್ಸಿ, ಇವಳಿಂದನೇ ಡಿವೋರ್ಸ್ ಸಿಗಬೇಕಾಗಿರೋದು ಅಂತ ಕೇಳಿದ್ದಕ್ಕೆ ಲಾಯರ್ಗೆ ತುಂಬಾನೇ ಶಾಕ್ ಆಗುತ್ತೆ. ಎದ್ದು ನಿಂತ್ಕೊಂಡು ಝಾನ್ಸಿನ ನೋಡೋದಕ್ಕೆ ಶುರು ಮಾಡ್ತಾನೆ. ಝಾನ್ಸಿ, ಯಾಕೆ ಸರ್ ನಿಂತ್ಬಿಟ್ರಿ, ಕುತ್ಕೊಳ್ಳಿ ಸರ್, ಕುತ್ಕೊಂಡು ಆರಾಮಾಗಿ ಮಜ್ಜಿಗೆ ಕುಡೀರಿ ಸರ್ ಅಂತ ಹೇಳಿದ್ದಕ್ಕೆ ಅವನು, ಅಲ್ಲ ನಾನು ಇಲ್ಲಿ ಬಂದಿರೋದು ನಿಮಗೆ ಡಿವೋರ್ಸ್ ಕೊಡ್ಸೋಕೆ ಅಂತ ಅಂತ ಹೇಳಿದ್ದಕ್ಕೆ, ಅದು ಗೊತ್ತು ಸರ್, ನನಗೂ ಅವ್ರಿಗೂ ಡಿವೋರ್ಸ್ ಆಗ್ತಾ ಇದೆ ಅಂತ ನನಗೆ ಗೊತ್ತು, ಒಂದೊಂದ್ಸಲ ಗಂಡ ಹೆಂಡತಿ ಸಂಬಂಧದಲ್ಲಿ ಸೆರೆಮನೆ ಆಗುತ್ತೆ, ಹಾಗೆಯೇ ಅರಮನೆನೂ ಆಗುತ್ತೆ ಅಂತ ನಮ್ಮ ತಾತ ಯಾವಾಗ್ಲೂ ಹೇಳ್ತಾ ಇರ್ತಾರೆ ಅಂತ ಹೇಳಿದ್ದಕ್ಕೆ ಮಂಜುಳಾ, ಹೌದೌದು ಇವಾಗ ನಿನ್ನ ಪಾಲ್ಗೆ ಸೆರೆಮನೆ ಆಗಿದೆ, ದಯವಿಟ್ಟು ಆದಷ್ಟು ಬೇಗ ನಮ್ಮ ರಾಘುವಿಂದ ದೂರ ತೊಲಗು ಅಂತ ಹೇಳಿದ್ದಕ್ಕೆ, ಏನತ್ತೆ ಏನತ್ತೋ ಆದರೂ ಅಂದ್ರ ಅಂತ ಅಂದಿದ್ದಕ್ಕೆ, ಇಲ್ಲಮ್ಮ ಇವಾಗ ನಿನಗೆ ಡಿವೋರ್ಸ್ ಕೊಡ್ಸೋಕೆ ಬಂದಿದ್ದಾರೆ ಅವರು ಅಂತ ಹೇಳ್ದೆ ಅಷ್ಟೇ ಅಂದಿದ್ದಕ್ಕೆ, ಅತ್ತೆ ಇದನ್ನ ನಾನು ನನ್ನ ಹೊಸ ಬಾಳಿನ ಮುನ್ನುಡಿ ಅಂತ ಅನ್ಕೊಂತೀನಿ ಅಂತ ಹೇಳಿದ್ದಕ್ಕೆ ಎಲ್ರೂ ಶಾಕ್ ಆಗ್ತಾರೆ, ಏನು ಇವಳು ಈ ಥರ ಮಾತಾಡ್ತಾ ಇದ್ದಾಳೆ. ಗಣಪ, ಹೌದಮ್ಮ ಪ್ರೀತಿ ಇಲ್ಲದೆ ಇರೋ ಕಡೆ ಇರಬಾರ್ದು, ತುಂಬಾನೇ ಬಲವಂತದಿಂದ ಇದ್ರೆ ಅಲ್ಲಿ ಉಸಿರು ಕಟ್ಟುತ್ತೆ, ಆದಷ್ಟು ಬೇಗ ಡಿವೋರ್ಸ್ ಆಗಿ ಬೇರೆ ಬೇರೆ ಆಗಿ ನಿಮ್ಮ ನಿಮ್ಮ ಜೀವನನ ನೋಡಿದ್ರೆ ಇಬ್ರಿಗೂ ಒಳ್ಳೇದು ಅಂತ ಹೇಳಿದ್ದಕ್ಕೆ ಕೂಡ ಹೌದೌದು ರಾಘು ಅವರೇ ಬನ್ನಿ ಇದರಲ್ಲಿ ಒಂದು ಸೈನ್ ಮಾಡಿ ಅಂತ ಹೇಳಿದ್ದಕ್ಕೆ ಗಣಪ, ಹಾಗಾದರೆ ಇದನ್ನ ಅವರಿಗೆ ನೋಟಿಸ್ ಮುಖಾಂತರ ಕಳಿಸ್ತೀರಾ ಅಂದಿದ್ದಕ್ಕೆ, ಇಲ್ಲ ಇಲ್ಲ ಈ ನೋಟಿಸನ್ನು ನಾವೇನೇ ಇಟ್ಕೊತೀವಿ, ಅವ್ರಿಗೆ ಲೀಗಲಿ ಕಳಿಸೋ ನೋಟಿಸಲ್ಲಿ ಯಾವುದೇ ಸಹಿ ಇರೋದಿಲ್ಲ, ಒಂದೊಂದು ದಿನ ವಕಾಲತ್ತು ವಹಿಸಿ ಸಹಿ ಮಾಡಿದವರೇನೆ ಇಲ್ಲ ನಾವು ಡಿವೋರ್ಸ್ ಕೇಳಿಲ್ಲ ಅಂತ ಹೇಳಬಾರ್ದಲ್ವಾ, ಅದಕ್ಕೋಸ್ಕರ ಇದನ್ನು ನಮ್ಮ ಹತ್ರನೇ ಇಟ್ಕೊತೀವಿ, ಆದರೆ ಅವ್ರಿಗೆ ಕಳಿಸೋ ನೋಟಿಸಲ್ಲಿ ಯಾವುದೇ ರೀತಿಯ ಸಹಿ ಇರಲ್ಲ ಅಂತ ಎಕ್ಸ್ಪ್ಲೈನ್ ಮಾಡ್ತಾನೆ. ಅದಕ್ಕೆ ಗಣಪ ಓ ಹೌದಾ ಅಂತ ಅನ್ಕೊತಾನೆ. ಬನ್ನಿ ರಾಘು ಅವರೇ, ಬನ್ನಿ ಸೈನ್ ಮಾಡಿ ಅಂತ ಕರಿತಾ ಇರ್ತಾನೆ. ಆದರೆ ರಾಘು ಮಾತ್ರ ಸುಮ್ಮನೆ ನಿಂತಿರ್ತಾನೆ. ಅದಕ್ಕೆ ಪಲ್ಲವಿ, ಹೋಗೋಣ, ಯಾಕಣ್ಣ ಮುಖ ಮುಖ ನೋಡ್ತಾ ಇದೀಯಾ, ಹೋಗು ಸೈನ್ ಮಾಡೋಗು ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಸೈನ್ ಮಾಡ್ತೀನಿ ಅಂತ ಹೇಳ್ತಾನೆ. ಆದರೆ ಅವನಿಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಏನಿದು ಈ ಥರ ನಡ್ಕೊತಾ ಇದ್ದಾಳಲ್ಲ ಜಾನ್ಸಿ, ಡಿವೋರ್ಸ್ ಆಗೋದನ್ನು ತಡಿತಾಳೆ ಅಂತ ಅಂದ್ಕೊಂಡ್ರೆ ಈ ಥರ ಮಾಡ್ತಾ ಇದ್ದಾಳಲ್ಲ ಅಂತ ಬೇಜಾರು ಮಾಡಿಕೊಂಡು ಲಾಯರ್ ಮುಂದೆ ಬಂದು ನಿಂತ್ಕೊಂಡು ಆ ನೋಟಿಸ್ನ ಇಸ್ಕೊತಾನೆ. ಕೈಗೆ ಇಸ್ಕೊಂಡು ಅವನ ಎದುರುಗಡೆ ಇದ್ದ ಜಾನ್ಸಿನ ನೋಡ್ತಾ ಇರ್ತಾನೆ. ಅವನಿಗೆ ಬೇಜಾರಾಗ್ತಾ ಇರುತ್ತೆ. ಆದರೆ ಜಾನ್ಸಿ ಮಾತ್ರ ತುಂಬಾ ಖುಷಿ ಖುಷಿಯಾಗಿರ್ತಾಳೆ. ಅದಾದಮೇಲೆ ರಾಘು ಅದಕ್ಕೆ ಸೈನ್ ಮಾಡಿ ಕೊಡ್ತಾನೆ. ಆದಮೇಲೆ ಲಾಯರು ಸರಿ ನಾನು ಅವ್ರಿಗೆ ನೋಟಿಸ್ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಗಣಪ ಅವ್ರಿಗೆ ಅಲ್ಲ ಇವಳಿಗೇನೆ ನೋಟಿಸ್ ಕಳಿಸ್ಬೇಕಾಗಿರೋದು ಅಂತ ಕೇಳಿದ್ದಕ್ಕೆ ಓ ಹೌದಲ್ವಾ, ನಿಮಗೆ ಯಾವ ಅಡ್ರೆಸ್ಸಿಗೆ ನೋಟಿಸ್ ಕಳಿಸ್ಕೊಡ್ಬೇಕು ಅಂತ ಜಾನ್ಸಿನ ಕೇಳ್ತಾನೆ ಲಾಯರು. ಅದಕ್ಕೆ ಯಾವ ಅಡ್ರೆಸ್ಗೆ ಯಾಕೆ ಸರ್, ನಾನು ಇಲ್ಲೇ ಇದ್ದೀನಲ್ವ ಇವಾಗ, ಇದೇ ಅಡ್ರೆಸ್ಸಿಗೆ ಕಳಿಸ್ಕೊಡಿ, ಆದಷ್ಟು ಬೇಗ ಕಳಿಸ್ಕೊಡಿ, ಮರಿಬೇಡಿ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ನಾನು ಆದಷ್ಟು ಬೇಗ ನೋಟಿಸ್ ಕಳಿಸ್ಕೊಡ್ತೀನಿ, ಓಕೆ ನಾನು ಇನ್ನು ಹೊರಡ್ತೀನಿ ಅಂತ ಹೊರಡ್ತಾನೆ. ಅದಕ್ಕೆ okay sir, all the best, ಹುಷಾರಾಗಿ ಹೋಗಿ ಬನ್ನಿ, thank you, ಬಾಯ್ ಅಂತ ಅಂದ್ಬಿಟ್ಟು ಟಾಟಾ ಮಾಡಿ ಕಳಿಸ್ಕೊಡ್ತಾಳೆ. ಎಲ್ರಿಗೂ ಶಾಕ್ ಆಗುತ್ತೆ, ಏನು ಇವಳು ಈ ಥರ ಮಾಡ್ತಾ ಇದ್ದಾಳೆ ಅಂತ ಎಲ್ಲರೂ ಕನ್ಫ್ಯೂಸ್ ಆಗಿ ನಿಂತಿರ್ತಾರೆ. ಅಲ್ಲಿ ಅಷ್ಟೆಲ್ಲ ನಡೆದ ಮೇಲೆ ರಾಘು ತರುಣನ ಹತ್ರ ಮಾತಾಡ್ತಾ ಇರ್ತಾನೆ. ಅವ್ರು ಏನು ಮಾಡೋಕೆ ಹೊರಟಿದ್ದಾರೆ ಅಂತಲೇ ಗೊತ್ತಾಗ್ತಾ ಇಲ್ಲ ಕಣೋ, ಅವ್ರ ಬಿಹೇವಿಯರೇ ಅರ್ಥ ಆಗ್ತಾ ಇಲ್ಲ. ಇವಾಗ ಎಷ್ಟು ಖುಷಿ ಖುಷಿಯಾಗಿದ್ದಾರೆ ಗೊತ್ತಾ, ಅವ್ರು ನಮ್ಮನ್ನೇ ನಾವು ಬಿಟ್ಟು ಹೋಗೋಕೆ ರೆಡಿಯಾಗಿದ್ದಾರೆ ಅಂತ ಅನಿಸುತ್ತೆ ಕಣೋ ಅಂತ ಹೇಳಿದ್ದಕ್ಕೆ ಬಿಟ್ಟು ಹೋಗೋದಾ, ನೀನು ಏನು ಹೇಳ್ತಾ ಇದೆಯೋ ನನಗಂತೂ ಅರ್ಥ ಆಗ್ತಾ ಇಲ್ಲ, ನೀನು ಕನ್ಫ್ಯೂಸ್ ಆಗಿ ನನ್ನನ್ನು ಕನ್ಫ್ಯೂಸ್ ಮಾಡಬೇಡ, ಏನಾಯಿತು ಅಂತ ಸರಿಯಾಗಿ ಹೇಳು ಅಂತ ಹೇಳಿದ್ದಕ್ಕೆ ಅಲ್ಲ ಕಣೋ, ಇವತ್ತು ಡಿವೋರ್ಸ್ ಕೊಡ್ಸೋಕ್ಕೆ ಅಂತ ಲಾಯರ್ ಮನೆಗೆ ಬಂದಿದ್ರು, ಆದರೆ ಜಾನ್ಸಿ ಮೇಡಮ್ ಡಿವೋರ್ಸ್ ಕೊಡೋದಕ್ಕೆ ರೆಡಿ ಇದ್ದಾರೆ, ಆದಷ್ಟು ಬೇಗ ಮನೆ ಬಿಟ್ಟು ಹೋಗಬೇಕು ಅಂತ ಖುಷಿ ಖುಷಿಯಿಂದ ಅವ್ರಿಗೆ ಟೇಕ್ ಕೇರ್ ಬಬ್ಬಾಯ್ ಅಂತ ಎಲ್ಲ ಹೇಳಿ ಕಳಿಸಿದ್ರು. ಖುಷಿ ಖುಷಿಯಿಂದ ಮಜ್ಜಿಗೆ ಸಮೇತ ತಂದು ಕೊಟ್ಟರು. ಅವ್ರ ಬಿಹೇವಿಯರ್ ಅರ್ಥನೇ ಆಗ್ತಾ ಇಲ್ಲ ಕಣೋ, ಏನು ಮಾಡೋಕ್ಕೆ ಹೊರಟಿದ್ದಾರೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ ಓ ಹಾಗಾದರೆ ಏನಾದರೂ ಒಂದು ಪ್ಲ್ಯಾನ್ ಇದ್ದೇ ಇರುತ್ತೆ ಅವ್ರ ಮನಸ್ಸಲ್ಲಿ, ಅದನ್ನೇ ಎಕ್ಸಿಕ್ಯೂಟ್ ಮಾಡ್ತಾ ಇರ್ತಾರೆ, ನೀನು ಆರಾಮಾಗಿ ರಿಲ್ಯಾಕ್ಸ್ ಆಗಿರು ಅಂತ ಹೇಳಿದ್ಕೆ ಇಲ್ಲ ಕಣೋ, ಅವ್ರು ಯಾಕೋ ನಮ್ಮ ಮನೆ ಬಿಟ್ಟು ಹೋಗ್ತಾರೆ ಅಂತ ಅನ್ನಿಸ್ತಾ ಇದೆ ನನಗೆ, ಅವ್ರು ಅದೇ ರೀತಿ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಮುಂಚೆ ಡಿವೋರ್ಸ್ ವಿಷಯ ಬಂದಾಗ ಅವ್ರು ರಿಯಾಕ್ಟ್ ಮಾಡಿದ ರೀತಿನೇ ಬೇರೆ, ಇವಾಗ ರಿಯಾಕ್ಟ್ ಮಾಡ್ತಾ ಇರೋ ರೀತಿನೇ ಬೇರೆ, ನನಗೆ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಕಣೋ ಅಂದಕ್ಕೆ ನೀನು ಯಾಕೋ ಟೆನ್ಷನ್ ಮಾಡ್ಕೊತೀಯಾ, ಅವರು ಮುಂಚಿನ ಜಾನ್ಸಿ ಇವಾಗ ಹಳೆ ಜಾನ್ಸಿ ಆಗಿ ನಿಂತಿದ್ದಾರೆ, ಅವತ್ತೇ ಹೇಳಲಿಲ್ವಾ ಅದೇನೇ ಕಷ್ಟ ಬಂದರು ಅದೇನೇ ಆದ್ರೂ ನನ್ನ ಗಂಡನ ನಾನು ಬಿಟ್ಕೊಡೋ ಮಾತೇ ಇಲ್ಲ ಅಂತ. ಅಂದಮೇಲೆ ಅವರ ಪ್ರತಿಯೊಂದು ಹೆಜ್ಜೆನಲ್ಲೂ ಏನಾದರೂ ಒಂದು ಪ್ಲ್ಯಾನ್ ಇದ್ದೇ ಇರುತ್ತೆ, ನೀನು ರಿಲ್ಯಾಕ್ಸ್ ಆಗಿರು, ಆರಾಮಾಗಿರು, ಟೆನ್ಷನ್ ಮಾಡ್ಕೋಬೇಡ, ತಣ್ಣಗೆ ಹೋಗಿ ಒಂದು ಜ್ಯೂಸ್ ತೊಗೊಂಡು ಬರ್ತೀನಿ ಅಂತ ತರುಣ ರಾಘುಗೆ ಸಮಾಧಾನ ಹೇಳಿ ಅಲ್ಲಿಂದ ಹೋಗ್ತಾನೆ. ಇಲ್ಲಿ ಸಂಗೀತ ಝಾನ್ಸಿನ ಮನೆಯಿಂದ ಹೊರಗಡೆ ಕರ್ಕೊಂಡು ಬಂದು, ಏನದಕ್ಕೆ ನೀವು ಏನು ಮಾಡೋದಕ್ಕೆ ಹೊರಟಿದ್ದೀರಾ, ನನಗಂತೂ ಒಂದು ಅರ್ಥ ಆಗ್ತಾ ಇಲ್ಲ. ನಿಮ್ಮ ಅಣ್ಣನೇ ನನ್ನ ಏಳೇಳು ಜನ್ಮಕ್ಕೆ ಉಸಿರಾಗಿರ್ತಾನೆ, ನಿಮ್ಮ ಅಣ್ಣನ ಬಿಟ್ಟು ನಾನು ಎಲ್ಲೂ ಹೋಗಲ್ಲ ಹಾಗೆ ಹೀಗೆ ಅಂತ ಹೇಳ್ತಿದ್ದವರು ಇವತ್ತು ಆರಾಮಾಗಿ ಖುಷಿ ಖುಷಿಯಾಗಿದ್ದೀರಾ. ಮಜ್ಜಿಗೆ ತಂದು ಕೊಟ್ಟಿದ್ದೇನು, ಡಿವೋರ್ಸ್ ನೋಟಿಸ್ ಇಲ್ಲಿಗೆ ಕಳಿಸಿ ಅಂತ ಹೇಳಿದ್ದೇನು, ಏನದಕ್ಕೆ ಏನು ಮಾಡೋದಕ್ಕೆ ಹೊರಟಿದ್ದೀರಾ, ನನಗಂತೂ ಒಂದೂ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದ್ಕೆ, ಹೌದು ಸಂಗೀತ, ನಾನು ನಿಮ್ಮ ಅಣ್ಣನ ಬಿಟ್ಕೊಡಲ್ಲ, ಬಿಟ್ಕೊಡ್ತೀನಿ ಅಂತ ಯಾರು ಹೇಳಿದ್ದು ಅಂತ ಹೇಳ್ತಾಳೆ. ಅದಕ್ಕೆ ಅಲ್ಲ ಅದಕ್ಕೆ ಮತ್ತೆ ಇವಾಗ ಡಿವೋರ್ಸ್ ಆಗೋದಕ್ಕೆ ಒಪ್ಪಿಗೆ ಕೊಡ್ತಾ ಇದ್ದೀರಲ್ಲ ಅಂತ ಹೇಳಿದ್ದಕ್ಕೆ, ಅದು ಸತ್ಯ ಇದು ಸತ್ಯ ಅಂತ ಹೇಳಿದ್ದಕ್ಕೆ, ನೋಡಿ ಅದಕ್ಕೆ ನಾನು ಆಲ್ರೆಡಿ ಕನ್ಫ್ಯೂಷನಲ್ಲಿದ್ದೀನಿ, ಮತ್ತೆ ಕನ್ಫ್ಯೂಸ್ ಮಾಡಬೇಡಿ, ಏನು ಅಂತ ಸರಿಯಾಗಿ ಹೇಳಿ ಅದಕ್ಕೆ ಅಂತ ಹೇಳಿದ್ದಕ್ಕೆ, ಅದನ್ನೆಲ್ಲ ಹೇಳೋದಲ್ಲ, ಅದನ್ನು ಮಾಡಿ ತೋರಿಸೋದು. ನೋಡು ಸಂಗೀತ, ಯಾರು ಏನೇ ಮಾಡಿದ್ರು ನಿಮ್ಮಣ್ಣನ ನಾನು ಬಿಟ್ಕೊಡೋ ಮಾತೇ ಇಲ್ಲ. ಅವರು ಅವ್ರ ಪ್ರಯತ್ನ ಮಾಡ್ತಾರೆ ನನ್ನನ್ನು ಇಲ್ಲಿಂದ ಓಡಿಸೋದಕ್ಕೆ, ನಾನು ಇಲ್ಲೇ ಇರೋದಕ್ಕೆ ನನ್ನ ಪ್ರಯತ್ನನ ನಾನು ಮಾಡ್ತೀನಿ, ನೀನು ಹೆದರ್ಕೋಬೇಡ, ನಾನು ಇಲ್ಲೇ ಇರ್ತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ ಅಂತ ಹೇಳಿದ್ದಕ್ಕೆ, ಏನು ಅದಕ್ಕೆ ನೀವೇನು ಹೇಳ್ತಾ ಇದ್ದೀರಾ ನನಗೊಂದು ಅರ್ಥ ಆಗ್ತಾ ಇಲ್ಲ, ಆಲ್ರೆಡಿ ನೋಟಿಸ್ಗೆ ಸೈನ್ ಮಾಡಿದ್ದು ಆಯಿತು ಅಣ್ಣ, ಇನ್ನೇನು ಪ್ರೋಸೆಸ್ ಶುರುವಾಗುತ್ತೆ ಅಂತ ಹೇಳಿದ್ದಕ್ಕೆ ಝಾನ್ಸಿ, ಇಲ್ಲ ಆದರೂ ಪ್ರೋಸೆಸ್ಸು ಶುರು ಆಗೋದಿಲ್ಲ, ಇನ್ನು ಮುಂದೆ ಶುರುವಾಗುತ್ತೆ ಆಟ, ನಾನು ಏನು ಅನ್ನೋದನ್ನು ಇನ್ನು ಮುಂದೆ ತೋರಿಸ್ತೀನಿ, ಅದೆಲ್ಲದು ಅಲ್ಲಿಗೇ ಸ್ಟಾಪ್ ಆಗುತ್ತೆ, ಯಾವುದು ಪ್ರೋಸೆಸ್ ಆಗಲ್ಲ, ಏನು ಕಂಟಿನ್ಯೂ ಆಗಲ್ಲ, ಅವರು ಅವ್ರ ಪ್ರಯತ್ನನ ಮಾಡ್ತಾ ಇರಲಿ, ನಾನು ನನ್ನ ಪ್ರಯತ್ನನ ಮಾಡ್ತಾ ಇರ್ತೀನಿ, ನೀನೇನು ಹೆದರ್ಕೋಬೇಡ ಅಂತ ಹೇಳ್ತಾಳೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಹಾಗೇನೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.